ದಲಿತ ಸಮುದಾಯದ ಮೀಸಲಿಟ್ ಅನುದಾನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮತ್ತು ಮಾನ್ವಸ್ ಕಾವೆಂಜರ್ ಸಮಸ್ಯೆಗಳು ಕುರಿತು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ದೂರು ಸಲ್ಲಿಸಲು ಸಫಾಯಿ ಕರ್ಮಾಚಾರಿ ಆಂದೋಲನ್ ಸಂಚಾಲಕರಾದ ಜಿ ನಾಗೇಂದ್ರ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರ ಸಭೆ ಆಯೋಜಿಸಲಾಗಿತ್ತು ಇದೇ ಸಂದರ್ಭದಲ್ಲಿ ಜಿ ನಾಗೇಂದ್ರ ಅವರು ಮಾತನಾಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ಇಪ್ಪತ್ತು ಸಾವಿರ ಕೋಟಿ ಅನುದಾನ ಪ್ರತಿ ವರ್ಷ ನೀಡಲಾಗ್ತದೆ ಆದರೆ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಎಸ್ಸಿ ಟಿ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಅನುದಾನ ಗ್ಯಾರಂಟಿ ಯೋಜನೆಗಳಿಗೆ ದುರ್ಬಳಕೆ ಮಾಡಿಕೊಳ್ತಿದೆ ಅನ್ವೆಸ್ ಕ್ಯಾಲೆಂಜರ್ಸ್ಗಳಿಗೆ ಕಳೆದ ಹದಿನಾಲ್ಕು ವರ್ಷಗಳಿಂದ ಅವರಿಗೆ ಬೇಕಾದ ಮೂಲಭೂತ ಸೌಲಭ್ಯಗಳಾದ ವಸತಿ ಯೋಜನೆ ಮತ್ತು ವೈದ್ಯಕೀಯ ಸೌಲಭ್ಯ ಕೆಲಸಕ್ಕೆ ತಕ್ಕಂತೆ ಸಮಾನ ವೇತನ ಕುರಿತು ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಕಾಂಗ್ರೆಸ್ ಸರ್ಕಾರ ತಾಸಾರ ಮಾಡುತ್ತಿದೆ ಆದ್ದರಿಂದ ಮುಂದಿನ ದಿನಗಳಲ್ಲಿ ನವದೆಹಲಿಯ ಜಂತರ್ ಮಂಥರ್ನಲ್ಲಿ ನೂರಾರು ಕಾರ್ಯಕರ್ತರ ಜೊತೆಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವಿ ಸಲ್ಲಿಸಲಾಗುವುದೆಂದು ಹೇಳಿದರು ಸರ್ಕಾರಕ್ಕೆ ನಾನು ಇದಕ್ಕೂ ಮುಂಚೆನೆ ಎಷ್ಟೊಂದು ಸಾರಿ ಮನವಿಗಳು ಹಾಕಿದ್ದೀನಿ ಸರ್ ಸರ್ಕಾರಕ್ಕೆ ಸರ್ಕಾರಕ್ಕೆ ಎಷ್ಟೋ ಸಾರಿ ಹೇಳಿದ್ದೀನಿ ಇದು ಮಾಡಿರೋದು ಸರಿ ತಪ್ಪು ಅಂತ ಹೇಳಿ ಸರ್ಕಾರ ಮಾಡಿರೋದು ಐದು ಯೋಜನೆಗಳು ಮಾಡವ್ರೆ ಐದು ಯೋಜನೆಗಳು ಫಿಫ್ಟಿ ಅವ್ರಿಗೆ ಫಿಫ್ಟಿ ಇವ್ರಿಗೆ ಆಗೋಗ್ಬಿಟ್ಟಿದೆ ಯಾಕಂದ್ರೆ ರಾಜಕೀಯ ವ್ಯಕ್ತಿಗಳು ಇರ್ತಾರಲ್ಲ ಫಿಫ್ಟಿ ಅವ್ರ ಮನೆಗೆ ಸೇರುತ್ತೆ ಫಿಫ್ಟಿ ಸಾವುಕಾರ ಮನೆಗಳು ಸೇರುತ್ತೆ ಬಡವರ ಮನೆಗೆ ಸೇರೋಲ್ಲ ಫಿಫ್ಟಿ ಯಾಕಂದರೆ ಒಂದು ಲ ಒಂದು ಫಿ ಎರಡು ಸಾವಿರ ರೂಪಾಯಿ ಕೊಟ್ಟಿರೋನು ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡೋರು ಮನೆಗೆ ಹೋಗ್ತಾನೆ ಅವ್ನು ತರ್ತಾನೆ ಬಡವರು ಎಸ್ ಸಿ ಎಸ್ ಮನೆಗೆ ಸೇರಿಸ್ತಾನೆ ಅವನು ಆ ಮತ್ತೆ ಯಾವುದಾದ್ರೂ ನಿಗಮದಲ್ಲಿ ನೋಡೋಗಿರಿ ಎಲ್ಲ ನಮ್ಮದು ಸಫೆ ಕರ್ಮಚಾರಿ ಆಗಲಿ ಮ್ಯಾನುಫೆಸ್ ಯಾವ ಎಲ್ಲ ಎಲ್ಲವೂ ಬರೀ ಸೊಳ್ಳೆ ಹೊಡ್ಕೊತಾ ಇದ್ದಾರೆ ಏನು ಒಂದು ರೂಪಾಯಿ ಇಲ್ಲ ನಾವು ಸತ್ತೋದ್ರೆ ನಮ್ಮ ಮ್ಯಾನುಫೆಸ್ ಕಾಮರ್ ಆಗಲಿ ಸಫೆ ಕರ್ಮಚಾರಿಯ ಸತ್ತೋದ್ರೆ ಹೆಣದ ಮೇಲೆ ನಮ್ಮ ಹೆಣದ ಮೇಲೆ ಒಂದು ರೂಪಾಯಿ ಆಗೋಕೆ ನಿಯತ್ತಿಲ್ಲ ಆ ಅವ್ರಿಗೆ ನಿಯತ್ತೇ ಇಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಯಾಕಂದರೆ ಕಾನೂನು ಬದ್ಧವಾಗಿ ಯಾವ ಕಾರಣಕ್ಕಾಗಲಿ ಇವೆಲ್ಲ ಮುಚ್ಚಬಾರ್ದು ಗೊತ್ತಾ ಏಳು ಸಾರಿ ನಾನು ಧರಣಿ ಮಾಡಿದ್ದೆ ಇವ್ರಿಗೆ ಏಳು ಸಾರಿ ಮಾಡಿದ್ದೆ ನಾನು ಇದು ಸರಿಯಲ್ಲ ಹನ್ನೊಂದು ಸಾವಿರ ಕೋಟಿ ಸರ್ವನಾಶ ಮಾಡಿದರೆ ಇದು ಸರ್ಕಾರದವರು ಇದು ಸರಿಯಿಲ್ಲ ನಮಗೆ ನಿಯಮ್ ಯಾಕೆ ಮುಚ್ಚತಾರೆ ಇದು ಅಂತ ನಾನು ಏಳು ಸಾರಿ ಧರಣಿ ಮಾಡಿದೆ ಅದನ್ನು ನಾನು ಸರ್ಕಾರಕ್ಕೆ ಹೇಳಿದ್ದೀನಿ ಸರ್ ಇದು ಸರಿಯಲ್ಲ ಅಂತ ಹೇಳಿ ಈ ನಿಯಮವನ್ನು ಸರಿ ಮಾಡಿಸ್ಕೊಳ್ಬೇಕು ನಮಗೆ ಮುಂದಿನ ದಿನಲ್ಲಾದರು ಅಂತ ನಾನು ಹೇಳ್ತಾ ಇದ್ದೀನಿ ಸರ್ ಈ ಮೂಲಕ ಸರ್ ಮಾಪ್ಪರು ಆವತ್ತು ದಿವಸ ಬರ್ತೀನಂತ ಹೇಳಿದ್ರು ಸಿ ಎಮನ್ನು ಕರ್ಕೊಂಡು ಡೆಲ್ಲಿಗೆ ಹೋದರು ಶುಕ್ರವಾರ ದಿವಸ ಸರಿ ಅಂತ ಹೇಳಿ ನಾವು ನಮ್ಮ ನಿಗಮದಲ್ಲಿರೋರು ಎಲ್ಲ ಶರ್ಗಳು ವೆಂಕಟಯ್ಯ ಸಾಹೇಬ್ರು ನೇತೃತ್ವದಲ್ಲಿ ಎಲ್ಲ ಮನ ಮನಿವಣ್ಣನವರು ನೇತೃತ್ವದಲ್ಲಿ ವೆಂಕಟಯ್ಯ ಸಾಹೇಬರು ಇದರಲ್ಲೇನೆ ನನ್ನ ಫೈಲ್ಗೆ ಸಿಗ್ನೇಚರ್ ಮಾಡಿ ನಮ್ಮ ಫೈಲ್ಗೆ ಅನುಕೂಲ ಮಾಡಿ ನಿಂದು ಸೈನ್ ಮಾಡಿದ್ದೇನಾಗಿಂದ್ರೆ ನಿಂದು ಅನುಕೂಲ ಆಯಿತು ಹೋಗ್ಬೋದು ಅಂತ ಹೇಳಿ ನಮಗೆ ಅನುಕೂಲ ಮಾಡಿ ಕೊಟ್ಟಿಸಿದ್ದಾರೆ ಸರ್ ಸರ್ಕಾರಕ್ಕೆ ಹೇಳೋದು ಒಂದೇ ವಿಷಯ ಸರ್ ಇದು ನನಗೆ ಇಷ್ಟ ಇಲ್ಲ ಅದು ಇಷ್ಟ ಇಲ್ಲ ಯಾಕಂದರೆ ಬರೀ ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ ಇವರು ಮಹದೇವಪ್ಪನ್ನ ಅವರು ಕರೆಸಿಬಿಟ್ಟು ಸೋಷಲ್ ಆಫ್ ಜಸ್ಟಿಸ್ ಅವ್ರನ್ನ ಕರೆಸಿಬಿಟ್ಟು ಇದನ್ನು ಸರಿಸಮಾನವಾಗಿ ಅವರು ಕಮಿಟಿ ಮಾಡಿಸಿ ಸ್ಟೇಟ್ ಕಮಿಟಿಯಲ್ಲಿ ಮಾಡಿಸಿ ಸೋಷಿಯಲ್ ಆಫ್ ಜಸ್ಟಿಸ್ಗೆ ಸುಪ್ರೀಂ ಕೋರ್ಟ್ಗೆ ಕರೆಕ್ಟಾಗಿ ನೇಮಗಳನ್ನು ಕಲಿಸ್ಬೇಕು ಅವರು ಈ ನಿಯಮವನ್ನು ಸರಿಗೆ ಸಾಮಾನ್ಯವಾಗಿ ಇಷ್ಟು ಜನಕ್ಕೆ ನಾವು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಇವ್ರಿಗೆ ಇಷ್ಟು ಸೌಲಭ್ಯಗಳು ಸರಿ ಮಾಡಿ ಕೊಡ್ತೀವಿ ಅಂತ ಹೇಳಿ ನಾನು ಎಸ್ ಸಿ ಮಾದಪ್ಪ ಅವ್ರಿಗೆ ಈ ಮೂಲಕವಾಗಿ ತಿಳಿಸ್ತಾ ಇದ್ದೀನಿ ಸರ್ ಬೇಡಿಕೆ ಇದೆ ಸರ್ ಬೇಡಿಕೆಗಳು ಇದೆ ಫಸ್ಟು ಕಮಿಟಿ ಮಾಡಿಸ್ಬೇಕು ಇವರು ಸೋಷಿಯಲ್ ಆಫ್ ಜಸ್ಟಿಸ್ ಅವ್ರನ್ನ ಕರೆಸಿಬಿಟ್ಟು ಸ್ಟೇಟ್ ಗೌರ್ಮೆಂಟಲ್ಲಿ ಇವರು ಬಡವರು ಎಸ್ ಸಿಗಳು ಇವ್ರ ಬಾಲನ್ನು ಹಾಲು ಮಾಡಬಾರ್ದು ಇವ್ರಿಗೆ ಒಳ್ಳೆತನ ಕೊಡಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಇರಬೇಕು ಅವರು ಇದ್ದು ಮಾಡಿದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ ಅವ್ರ ಕುಟುಂಬಗಳು ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದೀನಿ ಸರ್ ಎರಡು ಎಸ್ ಸಿ ಎಸ್ ಟಿಗಳು ಎಷ್ಟು ಅನುದಾನ ಕೊಡ್ತಾಯಿದ್ರು ಗೊತ್ತಾ ಲೋನ್ ಅನ್ನೋದು ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಆ ಗೌರ್ಮೆಂಟಲ್ಲಿ ಯಾವುದೋ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದರು ಅವಾಗ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಯಾವುದೋ ಒಂದು ಮಿಷನ್ ಕೊಡ್ತಾಯಿದ್ರು ಇರೋ ದುಡ್ಡುಗಳೆಲ್ಲ ಇನ್ನೂರೈವತ್ತು ಕೋಟಿ ಮುನ್ನೂರು ಕೋಟಿ ರೂಪಾಯಿ ಎಲ್ಲ ಚೌರ ಆಗ್ತಾ ಇತ್ತು ಅದ್ಕು ಮುಂಚೆನೇ ಆಮೇಲೆ ಬಿ ಜೆ ಪಿ ಅವರು ಬಂದರು ಬಿ ಜೆ ಪಿಯಲ್ಲೂ ಬಂದಿರುವ ಸಫಾಯಿ ಕರ್ಮಚಾರಿದು ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ದು ಸರಿಸಮಾನವಾಗಿ ಮಾಡಬೇಕಂತ ನಾನು ಯಡಿಯೂರಪ್ಪ ಸಾಹೇಬ್ರಿಗೆ ಹೇಳಿಬಿಟ್ಟು ಅವ್ರ ಕಡೆ ಅವ್ರಿಗೆ ಹೇಳಿದ್ದೀನಿ ನಾನು ಸರ್ ಇದು ಸರಿಯಲ್ಲ ಇದು ನಾವು ಎಸ್ ಸಿಗಳು ನಮಗೂ ಸವಲತ್ತುಗಳು ಸರಿ ತರಬೇಕು ಎಸ್ ಸಿಗಳು ಎಸ್ ಸಿಗಳಂದರೆ ಸಫಾಯಿ ಕರ್ಮಚಾರಿಗಳಿಗೆ ಕೊಡಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಕೊಡಿ ಸಫಾಯಿ ಕರ್ಮಚಾರಿಗಳಿಗೆ ಎರಡೂವರೆ ಎರಡು ಲಕ್ಷ ರೂಪಾಯಿ ಕೊಡ್ತಾಯಿದ್ರು ಸರ್ ಎರಡು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ಫ್ರೀ ಒಂದು ಲಕ್ಷ ರೂಪಾಯಿ ಕಟ್ಕೊಂಡೋಗಿರಿ ಯಾವುದಾದ್ರೂ ಒಂದು ಚಿಕ್ಕದಾಗ ಅಂಗಡಿ ಇಟ್ಕೊಂಡು ಒಂದು ಲಕ್ಷ ರೂಪಾಯಿ ಕೊಡ್ತಾಯಿದ್ರು ಅದನ್ನು ಕೂಡ ಕ್ಯಾನ್ಸಲ್ ಆಯಿತು ಮತ್ತು ಅವ್ರಿಗೆ ಏನಾದರೂ ಬ ಕ ಅದು ನೇಮಗಳು ಕೂಡ ಸಫಾಯಿ ಕರ್ಮಚಾರಿ ಕೂಡ ಒಂದು ನೇಮಗಳನ್ನು ಕೂಡ ಮಾಡಿದರು ಅದು ಏನಿಲ್ಲದಂಗಾಯಿತು ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸು ಏನೂ ಇಲ್ಲ ಈಗ ಈಗ ಈ ಸರ್ಕಾರ ಬಂದ ಮೇಲೆ ತುಂಬ ದುರುಪಯೋಗ ಆಗೋಗ್ಬಿಟ್ಟಿದೆ ಇದು ಸರಿಯಲ್ಲ ಅಂತ ನಾನು ಈ ಮೂಲಕವಾಗಿ ನನಗೂ ಆಗಿ ಇದು ಸರಿನೇ ಅಲ್ಲ ಸರ್ ಇದು ಕಾನೂನು ಬದ್ಧವಾಗಿ ಸರಿ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಇಲ್ಲ ಈಡೇರ್ ಸರ್ ಇವರು ಮೊಟ್ಟ ಮೊದಲೇದಾಗಿ ಡೆಲ್ಲಿಗೆ ಹೋಗಿ ಮುಂಚೆ ಮುಂಚಿತವಾಗಿ ರಾಜ್ಯಪಾಲರನ್ನು ಭೇಟಿ ಮಾಡಬೇಕು ಸರ್ಕಾರದಲ್ಲಿ ಯಾವುದೇ ಸವಲತ್ತುಗಳು ಕೊಡ್ತಾ ಇಲ್ಲ ದಯವಿಟ್ಟು ನಿಮ್ಮ ನಿಮ್ಮ ಇದ್ಕೆ ಪ್ರಧಾನಮಂತ್ರಿಗಳಿಕ ರಾಷ್ಟ್ರಪತಿಗಳಿಕ ಒಂದು ಮೆಮೋಡಮ್ ಹೋಗ್ಬೇಕು ಇವರಿಂದ ರಾಜ್ಯಪಾಲರ್ಕೋದ್ರೆ ಆಮೇಲೆ ಜಂತರ್ ಮಂತರದಲ್ಲಿ ಏನು ಜನಗಳು ಕರ್ಕೊಂಡು ಹೋಗ್ತಿರೋ ಒಳ್ಳೆ ಕೆಲಸ ಆಗ್ತದೆ